ಬಂದ್ರ ಮಾವನ್ನ ಬುಲೆಟ್ ಗಾಡಿ ಕೇಳು ಪಡ್ಡೆ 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 ಕೇಳು ಪಡ್ಡೆ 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 ಪಡ್ಡೆ. ಈ ಕಾಲೇಜು ಹುಡುಗರು ಬಿಕ್ಕಿ ಬಿಕ್ಕಿ ನೋಟ ಮನದಾಗ ಆಗತೈತಿ ದಡ್ಡೆ ದಡ್ಡೆ ದಡ್ಡೆ, ಮನದಾಗ ಆಗತೈತಿ ದಡ್ಡೆ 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 ದಡ್ಡೆ. ಈ ಮಾವ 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 ಬುಲೆಟ್ ಮಾವ, ಈ ಮಾವ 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 ಬುಲೆಟ್ ಮಾವ. ಬೀಳು ಬೀಳೆ.
ಶ್ರಾವಣ ತಿಂಗಳ ನಿನ್ನ ನೆನಪ ಬರ್ತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ. ನೆನಪ ಬರ್ತೈತಿ, ನನಗ ಏನೇನೋ ಆಗತೈತಿ. ನೆನಪ ಬರ್ತೈತಿ, ನನಗ ಏನೇನೋ ಆಗತೈತಿ.
ನೀಲೈಮನ ನನ್ನ ಲವ್ವರ, ನೀಲೈಮನ ನನ್ನ ಲವ್ವರ, ಹೋಗ್ಯಾನ ದೂರ, ಹೋಗ್ಯಾನ ದೂರ, ಹೋಗ್ಯಾನ ದೂರ, ಹೋಗ್ಯಾನ ದೂರ. ಅವನವನ ಸಾಕಾಗೋತ್ರಿ ಅಪ್ಪ. ಈ ಕರೆಂಟಿನ ಸಂಬಂಧಕ್ಕ ನಾನು ಜನ ಮಾಡ್ದಕ್ಕರ್ದ ಊರ್ಲಾಕೊಂಡ್ ಸಾಯೋ ಪರಿಸ್ಥಿತಿ ಬಂದೈತ್ ನೋಡ್ರಿ. ಅಲ್ರಿ, ಕೆಲಸ ಮಾಡಿ ಸಾವ್ಕಾರ ಮನೆಯಿಂದ ಬಂದಿರ್ತೀನ್ರಿ, ಮನೆಗೆ ಬಂದು ಉಸ್ ಅಂತ ಕುಂದರ್ಬೇಕಂತೀನ್ರಿ. ಕರೆಂಟರ ಇರ್ಬೇಕ್ರಿ, ಕರೆಂಟ್ ಕೇಳಬೇಡ್ರಿ ಅದ್ರ ಸುದ್ದಿನ. ಬಂದ್ ಆಗೇ ಬಿಟ್ಟಿರ್ತೈತ್ರಿ ಅಪ್ಪ. ಎಷ್ಟು ದಿನ ಆತ್ರಿ ಕರೆಂಟ್ ಇರ್ಲಾದಾಗ. ಹಂಗ ತಗಿ ಬಗಿ ತಗಿ ಬಗಿ ಹಂಗ ಜಳ ಕುದ್ದು ಕುದ್ದು ಸಾಯಕತ್ತೀನ್ರಿ ಮನ್ಯಾಗ. ಅವನವ್ನ ಕರೆಂಟ್ ರೀ ಯಾಕೆ ತೆಗ್ದಾರ್ರಿ ಅಂತೀನಿ ನಾನು. ಕರೆಂಟ್ ತೆಗ್ದಾರ ತೆಗ್ದಾರ್ರಿ, ಇತ್ತಾಗ ಹಿಟ್ಟು ಬೀಸಾಕನು ಆಗವಲ್ದು, ಇತ್ತಾಗ ಖಾರ ಕುಟ್ಟಕನು ಆಗವಲ್ದು, ಈತಾಗ ಏನ್ ಕೆಲಸ ಮಾಡಸತ್ತಾಗ ಮನಸ್ಸು ಬರವಲ್ದ್ರಿ. ಅದು ಹಾಳಾಗ್ ಹೋಗ್ಲಿ, ಇದು ಯಾವ್ದು ಬೇಡ, ಮನಿಗ್ ಹೋಗಿ ಸಣ್ಣ ಮಲ್ಕೋಬೇಕಂತ ಮಾಡ್ತೇನ್ರಿ. ಮಲ್ಕೋಬೇಕನ್ನೋದ್ರಾಗ ಎಲ್ಲಿ ಬೇಕಾದಲ್ಲಿ ಹಂಗ ಏನೇನೋ ಏನೇನೋ ಕನಸು ಬೀಳಕ್ ಚಲೋ ಆಕ್ಕವ್ರಿ. ಇವನ್ ಹರೇ ವಯಸ್ಸು, ಆ ಮುದಿಯ ನಮ್ಮಪ್ಪ ಬಡ್ಕೊಂಡೆ, ಅದು ಮಾತ ಕೇಳಂಗಿಲ್ಲ ಅಂದು. ಯಪ್ಪ ಸಾಕ್ ಬೇಕಾಗ್ ಹೋಗೈತ್ರಿ. ಅವನು ನಮ್ಮ ಊರಾಗ ಐತಲ್ರಿ ಕರೆಂಟಿನ TC ಸುಟ್ಟು 3 ದಿನದ ಹೊತ್ತಾತ್ರಿ ಯಪ್ಪ, ಇನ್ನಾದ್ರೂ ಕರೆಂಟ ಬರವಲ್ದ. ಆ ಲೈನ್ ಮ್ಯಾನ್ ಎಲ್ಲಿ ಹಣಿಕ್ ಹಾಕಿ ನೋಡಕ್ ಹೋಗ್ಯಾನ ಯಾರಿಗ್ ಗೊತ್ತು. ಅವ್ರ ಸಂಬಂಧಕ್ಕ ಸಾಕಾಗ್ ಹೋಗೈತ್ರಿ ಯಪ್ಪ. ಉರಿತೈತಿ ಉರಿತೈತಿ ಹೇಳಾಕೊಲ್ರಿ, ಅದು ಉಪ್ಪಿಲ್ದ ಉರಿತೈತ್ರಿ ಗಿಡ್ಡ. ಅವ್ರ ಸಂಬಂಧ ಸಾಕ್ ಬೇಕಾಗ್ ಹೋಗೈತ್ರಿ. ಇವತ್ತು ನನ್ನ ಕೈಯ ಸಿಗ್ಲಿ ಬರೋಬ್ಬರಿ ಅವ್ನ ಫಜಿತಿನ ಮಾಡ್ತೇನೆ ನೋಡ್ರಿ.
ವಾ, ಎಂತ ಚಾಟ್ ಓ ಮಾರಾಯಣ, ಈ ಚಾಟ್ನ್ಯಾಗ ಒಂಥರ ಹಿತಾನ ಇದ. ಓ, ಇದು ಹುಡುಗಿ ಚಾಟ್ರೆ ಅದಕ್ಕ ಇವು ನಾವು ಜುಮ್ಮು ಜುಮ್ಮು ಅನ್ನಕತ್ತೈತಿ. ಈ ಹುಡುಗಿ ಚಾಟ್ನ್ಯಾಗ ಮಜಾನು ಐತಿ. ಏ ಹುಡುಗಿ, ಇನ್ನೊಂದ್ಸಲ ಡಿಕ್ಕಿ ಹೊಡಿ, ಒಂದಂದ್ರ ತಿಕ್ಕ, ಇಲ್ಲ ಅಂದ್ರೆ ವರ್ಷ, ಕೊನೆಗೆ ಮಾರಿ ಮುಂದ್ ಬಂದ ಮೂಸು ನೋಡಿ ಏನಾಗೈತೆ ಅಂತ ಹೇಳಿ.
ಏನ್ ಹಾಕಿತ್ತ? ಏ ಏ ಲೈನ್ ಮನ, ಯಾಕೆ ಹುಟ್ಟಿಯೋ ಭೂಮಿ ಬಾರಾಗಿ? ಅಲ್ಲ, ನಿನಗೆ ಎಷ್ಟ್ ಸತ ಹೇಳ್ಬೇಕು, ಲೈನ್ ಅಂದ್ರೆ ಏನ್ ಅನ್ನೋದರ ಗೊತ್ತೈತೆ ನಿನಗ? ಲೈನ್ ಮ್ಯಾನ್ ಆಗಿದೆ, ಎದಕ್ ಹುಟ್ಟಿಯೋ ಅಂತೀನಿ. 24 ಗಂಟೆನು ಕರೆಂಟ್ ಇರ್ಬೇಕಂತ ನಮ್ ಶೋಭಾಕರ್ ಹೇಳಿಲ್ಲ ಮೊನ್ನೆ. ನೀ ನೋಡಿದ್ರೆ ಏನ್ ಕೆಲಸ ಮಾಡಾಕತ್ತಿದಿ? ಒಟ್ಟ ಲೈನ ಚಾಲೂ ಮಾಡುವಲ್ಲಿ ಎಲ್ಲ ಬಂದ್ ಮಾಡಿ ಕುಂತಿದಿ. ಅವನು ನಮ್ಮ ಮನಿಗಾರ ಬಂದು ಲೈನರ್ ಕೊಡ್ತೀಯ ಅಂತ ಮಾಡಿದ್ದೆ, ಅದನ್ನೂ ಕೊಡಕ್ ತಯಾರಿಲ್ಲ. ಏನಾರ ಆಗೈತೋ ನೀನ್? ಎಟ್ಟರ ಹುಡುಕ್ಬೇಕು ನೀನ್ ಅಂತೀನಿ.
ಏ ಲಿಂಗಿ, ನೀನಾ ಮತ್ತಾರಿಗಾರ ಯಾಕೆ ತೋರ್ತೀವಿ? ತೋರ್ಸಿದ್ರು ನೋಡೋರು ಬಾಳ್ ಮಂದಿ ಅದಾರ, ಮಾಡೋರು ಬಾಳ್ ಮಂದಿ ಅದಾರ. ಆದ್ರ ನನ್ನಂಗ ಯಾರು ಮಾಡಂಗಿಲ್ಲ ಹುಡುಗಿ, ನನ್ನಂಗ ಯಾರು ಮಾಡಂಗಿಲ್ಲ. ಈಗ ನಿಮ್ಮ ಮನ್ಯಾಗ ಏನಾಗೈತಂತ ಹೇಳಲೇ ಹುಡುಗಿ, ಏನಾಗೈತಂತ ಹೇಳ.
ಏನಾಗಿತ್ತು ಅಂತ ಕೇಳ್ತೀಯಲ್ಲೋ ನೀನ? ನಮ್ಮ ಮನ್ಯಾಗಿಂದ ಲೈನ್ ಎಲ್ಲ ಕಟ್ಟಾಗಿ ಹಾಳಾಗಿ ಹೋಗೈತೆ ಮಾರಯ್ಯ. ಅವನವನ ಮೊನ್ನೆರ ನಮ್ಮಪ್ಪ ಬಂದು ಲೈನ್ ಕಲೆಕ್ಷನ್ ಕೊಡಬಾರ ಅಂತ ನಿನ್ನ ಕರೆದ್ರ ಒಟ್ಟೊಟ್ಟು ಈ 100 ಸತ ಕರೆದ್ರ ಮನಿ ಕಡೆನ ಬರಾಕ್ ತಯಾರಿಲ್ಲ ಅಂತಲ್ಲ, ಯಾಕ ಅಂತೀನಿ?
ಏ ನಿಮ್ಮ ಲೈನ್ ಹಾಕಾಕ ಅಪ್ಪಂದ್ರೆಲ್ಲ ಯಾಕೆ ಕೇಳ್ಬೇಕು? ನೋಡಿಲ್ಲ, ನಾ ಲೈನ್ ಹಾಕ್ತೇನೆ, ನೀ ಹಾಕೊಂಡ್ಬಿಡ.
ನೀ ಏನ ಲೈನ್ ಹಾಕ್ತಿದಿ, ನಾ ಹಾಕೊಳಕ್ ತಯಾರದೀನಿ. ಅವನವನ ನಮ್ಮ ಮನ್ಯಾಗ ಐತಲ್ಲ, ಒಂದು ಕರೆಂಟ್ ಇಲ್ಲ, ಆಮ್ಯಾಗ ಮಿಕ್ಸಿ ಇಲ್ಲ, ಆಮ್ಯಾಗ ಫ್ಯಾನ್ ಇಲ್ಲ, ಟಿವಿ ಹಾಕೋರು ಮೊದಲ ಇಲ್ಲ. ಹಿಂಗಾದ್ರೆ ಎಲ್ಲಾ ಬಂದ್ ಆಗ್ಬಿಟ್ಟೈತಿ. ಹೆಂಗ ಮಾಡ್ಬೇಕು ಕತ್ತಲ್ದಾಗ ಅಂತೀನಿ.
ಟಿವಿ ಇಲ್ಲ, ಫ್ಯಾನ್ ಇಲ್ಲ, ಅದಿಲ್ಲ, ಇದಿಲ್ಲ ಅಂದ್ರೆ ನಾ ತಂದ್ಕೊಂಡಿನ. ಬೆಳಕಿನಾಗ ಮಾಡೋ ಕೆಲಸ ಬೆಳಕಿನಾಗ ಮಾಡಬೇಕು, ಕತ್ತಲ್ದಾಗ ಮಾಡೋ ಕೆಲಸ ಕತ್ತಲ್ದಾಗ ಮಾಡ್ಬೇಕಪ್ಪ.
ಏ ಕತ್ತಲ್ದಾಗ ಅದು ಹೆಂಗ ಮಾಡ್ಬೇಕು ಅಂತೀನಿ ನಾನು.
ಮಾಡುದ ಮಾಡ್ತಾರ ಲೇಕ, ಎಲ್ಲಾ ಕೈಯಾಡ್ಸಿ ಯಾವ ಸಾಮಾನು ಎಲ್ಲೆಲ್ಲದ ಅಂತ ನೋಡುತ್ತಾರ. ಸಿಕ್ಕಿದ್ದು ಒಂದು ಬಿಡಂಗಿಲ್ಲ, ಅವುಗಳ ಸೈಜ ಗಾತ್ರ ತಿಳ್ಕೊತಾರಲ್ಲೇ ಹುಡುಗಿ, ತಿಳ್ಕೊತಾರ.
ಏ ಹೋಗ ಮಾರಯ್ಯ, ನೀ ಏನ್ ಒಟ್ಟ ತಿಳಿಲಾರ್ದಂಗ ಮಾತಾಡಕತ್ತಿಲ್ಲ. ಸೈಜ್ ಗಾತ್ರ ಅಂತೇಳಿ ಸ್ವಲ್ಪ ತಿಳಿಯಂಗಾರ ಮಾತಾಡ. ಅಲ್ಲ, ನೀ ಹಿಂಗ ಮಾತಾಡಿದ್ರೆ ನನಗೆ ಏನ್ ಗೊತ್ತಾಗ್ಬೇಕು? ನಾ ಇನ್ನ ಸಣ್ಣಕ್ಕಿದ್ದೀನಿ ನೋಡು. ನೀ ಸರಿಯಾದ ಮರ್ಯಾದೆಯಿಂದ ನಮ್ಮ ಮನೆ ಬಂದ್ ಲೈನ್ ಕೊಡ್ತೀಯ ಇಲ್ಲ ಅಂತ ಹೇಳು.
ಹಾಕುದಂದ್ರೆ ನನಗೆ ಭಾಳ ಇಷ್ಟ ಅನ್ನಲ್ಲಿ ಹುಡುಗಿ, ಹಾಕುದಂದ್ರೆ ಭಾಳ ಇಷ್ಟ. ಈಗ ನಡಿ, ಜಲ್ದಿ ಹಾಕಿ ಬಿಡ್ತೀನಿ. ಎಲ್ಲಿ ವಯರ್ ಬಿಟ್ಟೋದು ಕೆಟ್ಟೋದು ನೋಡಿ ಚಕ್ ಚಕ್ ಅಂತ ಬೆಳಗ್ಬೇಕು ಅಂದಂಗ. ಏ ಹುಡುಗಿ, ನೀ ಎಂದಾರ ಒಂದ್ ಶಾಟ್ ಹೊಡಿಸ್ಕೊಂಡಿನ?
ಏನು?
ಹೊಡಿಸ್ಕೊಂಡು ಎಲ್ಲಿ ಹೊಡಿಸ್ಕೊಂಡು, ಹ್ಯಾಂಗ ಹೊಡಿಸ್ಕೊಂಡು, ಸ್ವಲ್ಪ ಬಿಡಿಸಿ ಹೇಳ. ಮತ್ತ ಎಲ್ಲಾ ಬಿಡಿಸಿ ಹೇಳಿದ್ರೆ ಚೆಕ್ ಮಾಡ, ಮ್ಯಾಲಿಂದ ಮ್ಯಾಲ ಹಾಕ್ತೀನ, ಕೆಳಗಿಂದ ಕೆಳಗ ಹಾಕ್ತೀನಿ.
ಹೌದಲ್ಲ, ಹಗರಿಲ್ಲೋ ನೀನ. ಅಲ್ಲ, ಕರೆಂಟ್ ಕತ್ತಲ್ದಾಗ ನಾನ ಕೈಯಾಡ್ಸಕ್ ಹೋಗಿ ಕರೆಂಟ್ ಶಾಕ್ ಹೊಡೆದು ಬರ್ತು. ಎಂತ ಹೊಡಿ ತಂದಿ ಅದು, ಹೇಳಕ್ ಹೋಗಲ್ಲ ಪರಿಸ್ಥಿತಿ, ಒದ್ದಾಡ್ ಸಾಯಂಗ ಆಗ್ಬಿಟ್ಟಿದ್ದೆ ನೋಡ. ಏ ಅದೆಲ್ಲ ಇರ್ಲಿ ಬಿಡ, ನೀ ಏನ ಅಂದಿಲ್ಲ ಮ್ಯಾಗಿಂದ ಮ್ಯಾಗ ಕೆಳಗಿಂದ ಕೆಳಗ ಅಂದಿಲ್ಲ, ಹಂಗಂದ್ರ ಏನಾದ್ ಬಿಡಿ ಶರ.
ಆದ ಮ್ಯಾಲ ಹಾಕುದಂದ್ರ ಕಂಬಕ್ಕ ಕಾರ್ಬಾನ್ ಬಂದು ತಿಕ್ಕಿ ಒರೆಸಿ ಸಾಫ್ ಮಾಡಿ ಹಾಕುದು. ಇಲ್ಲಿ ಕೆಳಗಿಂದ
ಅಲ್ಲೇ ಅಲ್ಲ, ಅಲ್ಲೇ ಅಲ್ಲೇ ಇರ್ತದ.
ಇಲ್ಲಿ ಮೀಟರ್ ಇರ್ತತೆ, ಇದು ಬಹಳ ಡೇಂಜರ್. ಇಲ್ಲಿ ಯಾರು ಕೈಯಾಡ್ಸಂಗಿಲ್ಲ. ಸೀದಾ ಸಾಹೇಬರಿಗೆ ಹೋಗಿ ದಂಡ ದಂಡ ಹಾಕಿ ವರದಿ ಮಾಡಿ ದಂಡ ಹಾಕಿಸ್ತೀನಿ ನೋಡಿ, ದಂಡ ಹಾಕಿಸ್ತೀನಿ. ನಾ ಮುಟ್ಟಿದ್ರ ಯಾವ ಕಿರಿಕಿರಿ ಇರಂಗಿಲ್ಲ ನೋಡ.
ಹೌದಾ? ಅಟ್ಟು ಚಂದಗ ನೀ ಕರೆಕ್ಟ್ ಲೈನ್ ಹಾಕ್ತಿ ಅಂದ್ರ ಮತ್ತ ನಾನರ ಯಾಕೆ ಬಿಡಕ್ ಹೋಗ್ಲಿ? ಬಾ, ಈ ಸದ್ಯ ನಮ್ಮ ಮನೆಗ್ ಬಂದ್ ನೀ ಲೈನ್ ಕೊಟ್ಟು ಕರೆಂಟ್ ಹಾಕಿ ಹೋಗೇ ಬಿಡ. ಅವನು ನೀನ್ ಮುಂದೆ ಅದು ಕರೆಂಟಿನ ಚಿಂತೆನೇ ಇರೋದಿಲ್ಲ ನೋಡ್ ನಮ್ಗ. ಅಂದಂಗ ನೀ ಯಾವಾಗಾರ ಬರ್ತಿ ನಮ್ಮ ಮನೆಗೆ, ಅದನ್ನಾರ ಬಿಡಿಸ್ಯಾರ ಹೇಳ. ಅಲ್ಲ ಅದೆಲ್ಲ ಇರ್ಲಿ ಬಿಡು. ಏ ಮಾಮ ಬಾಯಿ ಇಲ್ಲ ಮುಂದ್ಕದ ಬಾಯಿ.
ಹೇಳ ಹೇಳ.
ನನಗೆ ಯಾಕ ನಿನ್ ಮೇಲೆ ಬಹಳ ಅನುಮಾನ. ಬರೇ ನಮ್ಮ ಓಣಿಗೆ ಬರ್ತಿದಿ, ಮ್ಯಾಗಿನ ಓಣ್ಯಾಗ ಇರ್ತೀನಿ ಅಂತ ನೋಡ್ತಿದ್ದೆ ನಾನು. ಆದ್ರೆ ನೀ ಮ್ಯಾಗಿನ ಓಣ್ಯಾಗ ಇರಂಗಿಲ್ಲ, ಬರೇ ತಳಗಿನ ಓಣ್ಯಾಗ ಇರ್ತಿದ್ದಲ್ಲ. ಅಲ್ಲಿ ಏನ್ ಇರ್ತೈತಿ? ಅಲ್ಲಿ 24 ಗಂಟೆ ಕರೆಂಟ್ ಇರ್ತೈತಲ್ಲ, ಅಲ್ಲಿರ ನೀ ಯಾಕೆ ಇರ್ತಿದ್ದಿ ಕೆಳಗಿನ ಓಣ್ಯಾಗ? ಅದ್ರ ಮೊದ್ಲು ಹೇಳು.
ಕೆಳಗಿನ ಓಣ್ಯಾಗ ಭಾಳ ಮಜಾ ಐತಿಲ್ಲ ಹುಡುಗಿ, ಭಾಳ ಮಜಾ ಐತೆ. ಅಲ್ಲಿ ಹೊತ್ತು ಆದದ ಗೊತ್ತಾಗಂಗಿಲ್ಲ. ಹಸಿ ಜಾಗದಾಗ ಅರ್ಥಿಂಗ್ ಇದ್ರ ಸರಿಯಾಗಿ ಲೈನ್ ಕೊಡ್ತದ. ಅದಕ್ಕ ನಿಮ್ದಕ್ಕೂ ನಮ್ಮ ಕೈಲೇ ಒಮ್ಮೆ ಅರ್ಥಿಂಗ್ ಮಾಡಿಸ್ಕೊಂಡ್ ನೋಡಲ್ಲ.
ಅಯ್ಯೋ ಅಯ್ಯೋ, ಅರ್ಥಿಂಗ್ ಮಾಡಿದ್ರೊಳಗೆ ಇಟ್ಟು ಚಾಪ್ಟರ್ ಅದಿ ಅಂತ ನನಗೆ ಗೊತ್ತಾಯ್ತಿದ್ದಿಲ್ಲ. ನಾನಿನ್ನ ಅರ್ಥಿಂಗ್ ಮಾಡ್ಸೊಳಕ್ ರೆಡಿನ ಅದೀನಿ. ಆದ್ರೆ ಎದಕ್ಕೆಲ್ಲ ನಾವು ನಮ್ಮಪ್ಪ ಅದನಲ್ಲ, ಅವನೊಂದು ಮಾತಿ ಕೇಳ್ಕೊಂಡು ಹೇಳ್ಬಿಡ್ತೀನಿ. ನಮ್ಮಪ್ಪನ್ ಕರ್ಕೊಂಬಂದ್ ಕೇಳಿ ಏನ್ ಮತ್ತೆ ಅರ್ಥಿಂಗ್ ಮಾಡ್ಸೋದು.
ಅಲ್ಲಿ ಹುಡುಗಿಯರು ನಿಮ್ಮ ಅಪ್ಪನ ಯಾಕೆ ಕೇಳ್ತಿ? ನಿನಗ ಲೈನ್ ಸರಿಯಾಗಿ ಬೇಕಾರ ಅರ್ಥಿಂಗ್ ಮಾಡಿಸ್ಕೊಂಡ್ ನೋಡು. ಯಾರು ಬೇಡ ಅಂತಾರೋ.
ಓ ಹಿಂಗಂತೀನ? ಆತ ಬಿಡಪ್ಪ, ನಮ್ಮಪ್ಪ ನೀನು ಸಜ್ಜಾಗಂಗಿಲ್ಲ ಅಂದ್ರ ನಾನ ಬರೋಬ್ಬರಿ ಬಂದು ಅರ್ಥಿಂಗ್ ಮಾಡಿಸ್ಕೊಂಡ ಹೋಗ್ತೀನಿ, ಅದ್ರ ಬಗ್ಗೆ ಚಿಂತೆನೇ ಇಲ್ಲ. ನೀ ದೌಡ ನಮ್ಮ ಮನೆ ಕಡೆ ಬಂದ್ಬಿಡು, ಲೈನ್ ಕೊಟ್ಟು ಬಿಡು. ಯಾಕಂದ್ರ ನಮ್ಮ ಅಶೋಕಣ್ಣವ್ರ ಮನಿಯೊಳಗ ಒಂದು ದೊಡ್ಡ ಕಾರ್ಯಕ್ರಮ ಐತಿ, ನಾನ ಅಲ್ಲಿಗೆ ಹೋಗ್ಬೇಕು. ನೀ ಮರಿಲಾರ್ದ ಬಂದು ಲೈನ್ ಕೊಡ್ತೀಯನ? ಇನ್ನು ಹೋಗಿ ಬರ್ತೀಯ?
ನಡಿ ಹೋಗೋಣ, ನಡಿ.
ಹೋಗ್ಲಾ?
ನಡಿ ಹೋಗೋಣ.
ಕುಡಿಯನು ಬೇಡ.
ಮಾವ, ಲೈನ್ ಮೇನ್ ಮಾವ, ನಮ್ಮ ಮನಿಗ್ ಬಂದು ಲೈನ್ ಕೊಡೋದು ಮಾತ್ರ ಮರಿಬೇಡ. ಮರ್ತಿ ಮತ್ ಗದ್ಲನ ಬ್ಯಾರೆ ಆಕಿತ್ ನೋಡ. ನಾ ಇನ್ನು ಹೋಗಿ ಬರ್ಲೆ, ಟಾಟಾ ಬಾಯ್ ಬಾಯ್. ನಿನ್ನನು ನಾ ಕಂಡ ವೇಳೆ ನೀ ನನ್ನೆಲ್ಲ ನಾಳೆ, ನಿನ್ನನು ನಾ ಕಂಡ ವೇಳೆ ನೀ ನನ್ನೆಲ್ಲ ನಾಳೆ. ಅಯ್ಯೋ ಅಯ್ಯೋ ನೀನು ಏನು ಅರ್ಥವಾಗದು ಅಬ್ಬಬ್ಬಾ, ಭೂಮಿಲಿ ಕೂಗೋ ಹಾಗೆ ಕೂಗಲ ಅಯ್ಯಯ್ಯೋ ನಿನ್ನನ್ನು ಬಿಟ್ಟು ಈಗ ಹೇಳಲ ಆಣೆ ಮಾಡಿ ಹೇಳುತ್ತೀ ನಾನು ನಿನ್ನವಳು. ಆ.